ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ramesh sharma ಅವ್ರದ್ದು ವಿಚಾರಗಳು ಸೊ ತುಂಬ ಎಪಿಸೋಡ್ಗಳಿದು ಮೊದಲು ಮಾಡಿದ್ದೀವಿ. ಇನ್ನೂ ಸಾಕಷ್ಟು ವಿಚಾರಗಳು ಅವ್ರ ಹತ್ರ ಮಾತಾಡಿ ಅವರಿಂದ ನಿಮಗೆ ಅಂದರೆ ಪಬ್ಲಿಕ್ಕಿಗೆ ಸಣ್ಣ ಪುಟ್ಟ ಏನಾದರೂ ಕೆಲವೊಂದಷ್ಟು ವಿಚಾರಗಳಲ್ಲಿ ಒಂದು ಅರಿವು ಕೊಡೋ ಥರ ವಿಚಾರಗಳು, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ಸೋಣ. ಸೊ ರಮೇಶ್ ಅವರೇ ನಮಸ್ಕಾರ.
ನಮಸ್ತೆ ಸರ್.
ಈಗ ಸಾಕಷ್ಟು ವಿಚಾರಗಳು ನೀವು ಆಲ್ರೆಡಿ ಎಪಿಸೋಡ್ಗಳು ಕೊಟ್ಟಿದ್ದೀರಾ.
ಹೌದು ಸರ್.
ಮತ್ತು ನಿಮ್ಮ ಒಂದು ಲೈನಲ್ಲಿ ಕೆಲವೊಂದು ಸೀಕ್ರೆಟ್ ವಿಚಾರಗಳಿರ್ತವೆ.
ಹ್ಞೂ
ಯಾವುದಾದ್ರೂ ಒಂದು ಒಳ್ಳೆ ಬಿಸ್ನೆಸ್ ಕೈ ಹಾಕಬೇಕಾದ್ರೂ ಇಲ್ಲ ಯಾವುದೋ ಒಂದು ಕೆಲಸಕ್ಕೆ ನಾವು ಕೈ ಇಡಬೇಕಾದ್ರೆ ಕೆಲವೊಂದು ಮುಹೂರ್ತಗಳು ಇಲ್ಲ ಒಂದು ದಿನಗಳು ಇಲ್ಲ ಒಂದೇನೋ ಒಂದು ನೋಡ್ಕೊಂಡು ಕೈ ಇಟ್ಟರೆ ಆ ಕೆಲಸ sucsess ಆಗ್ತದೆ.
ಹೌದು. ಹೌದು ಸರ್.
ಇಲ್ಲ ಕೆಲವು ಮನೆಗಳು ಕಟ್ಟೋರಾಗ್ಬೋದು, ಇಲ್ಲ ಬೇರೆ ಏನಾದರೂ ವ್ಯವಹಾರಗಳು ಮಾಡೋರಾಗ್ಬೋದು.
ಹ್ಞೂ
ಆ ಕೆಲಸಕ್ಕೆ ಕೈ ಇಕ್ಕಿದಾಗ ಎಲ್ಲೂ ಅಡೆತಡೆ ಇಲ್ದಂಗೆ ಆ ಕೆಲಸ ಸಕ್ಸಸ್ಫುಲ್ಲಾಗಿ ನಡಿಬೇಕು, ನೆರವೇರಬೇಕು.
ಹ್ಞೂ
ಈ ಥರದ್ದು ಒಂದು ಕೆಲವೊಂದಷ್ಟು ಟ್ರಿಕ್ಸ್ ಇದ್ದಾವೆ. ಕೆಲವೊಂದು ಈ ವಿಚಾರಗಳಲ್ಲಿ ಅವುಗಳನ್ನ ನೋಡಿಕೊಂಡು ಆ ಟೈಮ್ಗಳಲ್ಲಿ ಆಗ್ಬೋದು, ಆ ದಿನಗಳಲ್ಲಿ ಆಗ್ಬೋದು, ಈ ಥರದ ಕೈ ಇಕ್ಕಿದಾಗ ಅಲ್ಲಿ sucsess ಕಾಣುತ್ತೆ ಅನ್ನೋ ಥರ ಒಂದು ವಿಚಾರ ಐತೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು? ಮತ್ತು ಇದು ಒರಿಜಿನಲ್ ವಿಚಾರ ಏನೈತೆ, ಇದರಿಂದ ಸ್ವಲ್ಪ ಹೆಲ್ಪ್ ಆಗಬೇಕು ಯಾರಿಗಾದರೂ ಅಂದರೆ ಅವ್ರಿಗೇನು ಮಾರ್ಗದರ್ಶನ ಕೊಡ್ಬೋದು?
ಆಯ್ತು ಸರ್. ನಮಸ್ತೆ ವೀಕ್ಷಕರೇ. ಸರ್, ಈಗ ನಾವು ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕಿದ ತಕ್ಷಣ ಅದು ಕೆಲವೊಬ್ರಿಗೆ ನೆರವೇರೋದಿಲ್ಲ ಬೇಗ.
ಹ್ಞೂ
ಆಮೇಲೆ ಹಣಕಾಸು ಅಭಿವೃದ್ಧಿಗೆ ಹಿಡಿದಂಥ ಕೆಲಸಗಳು, ಯಾವುದೇ ಕೆಲಸಗಳ ಕಾರ್ಯ ನೆರವೇರಬೇಕಂದ್ರೆ ಬೇಗ ಅಂದರೆ ಒಂದು ಗೋರೋಚನ ಅಂದರೆ ಒಂದು ಅಂಜನ ರೆಡಿ ಮಾಡ್ಕೋಬೇಕು ನಾವು. ಅದು ಡೈಲಿ ತಿಲಕ ಮಾಡಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಅದು ಕೆಲವೊಂದು ಗಿಡಮೂಲಿಕೆಗಳಿಂದ ಮಾಡಿಕೊಂಡ್ರೆ ನಮಗೆ ತುಂಬ ಹೆಲ್ಪ್ಫುಲ್ಲು. ದಿನ ಅದನ್ನು ತೆಗೆದು ನಾವು ಸ್ನಾನ ಕೈ ಕಾಲು ಮುಖ ತೊಳ್ಕೊಂಡು ಅದನ್ನು ನಾವು ಅಂಜನ ಥರ ಯೂಸ್ ಮಾಡೋದು ಅಥವಾ ಒಂದು ವಿಭೂತಿ ಥರ ಯೂಸ್ ಮಾಡೋದು, ಇಲ್ಲಾಂದರೆ ಒಂದು ನಾವು ಹಣೆಗೆ ತಿಲಕ ಥರ ಯೂಸ್ ಮಾಡಿದ್ರೆ ತುಂಬ ಲಕ್ ಬರುತ್ತೆ.
ಹ್ಞೂ ಹ್ಞೂ
ಮತ್ತು ಅವ್ರಿಗೆ ಯಾವುದೇ ಕೆಲಸಗಳು ಅಡೆತಡೆ ಇಲ್ದಿರ ನಿವಾರಣೆ ಆಗುತ್ತೆ.
ಹ್ಞೂ
ಯಾಕೆ ಅಂತಂದರೆ ಇವಾಗ ನಾವು ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕಿದ ತಕ್ಷಣ ತುಂಬ 99% ಯಾರಿಗೂ ಹಿಡ್ದಿದ ತಕ್ಷಣ ಕೆಲಸ ಯಾವುದು sucsess ಆಗಲ್ಲ.
ಹ್ಞೂ
ಮತ್ತು ಮನೆಯಲ್ಲಿ ಅಭಿವೃದ್ಧಿ ಇರೋದಿಲ್ಲ, ಹಣಕಾಸಿನ ವಿಚಾರಗಳಲ್ಲಿ ತುಂಬ ತೊಂದರೆಗಳು, ತುಂಬ ಕಷ್ಟಗಳಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ.
ಹ್ಞೂ
ಅದರಿಂದ ಕೆಲವೊಂದು ನಾನು ಕೆಲವೊಂದು ಹೇಳ್ಕೊಡ್ತೇನೆ, ಅದನ್ನು ತಾವಾಗ ಅವರಾಗ ಅವರೇ ಮಾಡಿಕೊಂಡ್ರೆ ಸಾಕು, ತುಂಬ ಅಭಿವೃದ್ಧಿ ಕಾಣ್ತಾರೆ, ತುಂಬ ಚೆನ್ನಾಗಿರ್ತಾರೆ ಲೈಫಲ್ಲಿ.
ಹ್ಞೂ ಹ್ಞೂ
ಅದಕ್ಕೆಲ್ಲ ಏನು ಮಾಡಬೇಕು ಅಂತಂದರೆ ಮೊದಲಿಗೆ ಬಿಳಿ ಉತ್ತರಾಣಿ ಗಿಡದ ಬೇರನ್ನು ತೊಗೊಂಬರ್ಬೇಕು.
ಹ್ಞೂ
ಮೊದಲಿಗೆ ಅದೇನು ಮಾಡಬೇಕಂದ್ರೆ ಒಂದು ಒಳ್ಳೆ ದಿನ ಹೋಗಿ ಹಿಂದಿನ ದಿನನೇ ಅದಕ್ಕೆ ಸ್ವಲ್ಪ ನೀರು ಹಾಕಿ ಬರಬೇಕು ಗಿಡಕ್ಕೆ.
ಹ್ಞೂ
ಮತ್ತು ಅದಕ್ಕೆ ಬೇಡ್ಕೋಬೇಕು, ನಾನು ನಿನ್ನನ್ನು ನಮ್ಮ ಮನೆಗೆ ತೊಗೊಂಡೋಗ್ತಾ ಇದ್ದೀನಿ ಅಂತ.
ಹ್ಞೂ ಹ್ಞೂ
ಉತ್ತರಾಣಿ ಗಿಡದ ಬೇರು, ಅದಾದಮೇಲೆ ಇದು ಬನ್ನಿ ಮರದ ಬೇರು, ಆಮೇಲೆ ಬಿಳಿ ಎಕ್ಕದ ಮರದ ಬೇರು, ಆಮೇಲೆ ಇದು ಬಿಲ್ವಪತ್ರೆ ಮರದ ಬೇರು.
ಹ್ಞೂ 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 ಓಕೆ.
ಇಷ್ಟನ್ನು ತೊಗೊಂಡು ಬಂದುಬಿಟ್ಟು ನಾವು ಅದನ್ನು ಏನು ಮಾಡಬೇಕು ಅಂತಂದರೆ ತೊಗೊಂಬರ್ಬೇಕು ಬರೀ ಬೇರುಗಳನ್ನ. ಒಳ್ಳೆ ದಿನ ತಂದು ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ಹಬ್ಬ ಹರಿದಿನಗಳಲ್ಲಿ ಒಳ್ಳೆ ದಿನ ನೋಡಿ ಅದನ್ನು ತೊಗೊಂಡು ಬಂದು ನಾವು ಶುದ್ಧವಾಗಿರಬೇಕು ಹೋಗಬೇಕಾದ್ರೆ.
ಹ್ಞೂ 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 ಹ್ಞೂ
ಅದನ್ನು ತೊಗೊಬಂದು ನೀಟಾಗಿ ತೊಳೆದು ಚೆನ್ನಾಗಿ ಒಣಗಿಸಿ ಅದನ್ನು ಎಲ್ಲ ಪುಡಿ ಮಾಡಿ ಚೆನ್ನಾಗಿ ಕಲ್ ಮೇಲೆ ಅರಿಬೇಕು, ಗಂಧ ಅರ್ಧಂಗೆ ಅರ್ಧ.
ಹ್ಞೂ ಹ್ಞೂ
ಅದಕ್ಕೆ ಶುದ್ಧ ಶುದ್ಧ ಹಸುವಿನ ತುಪ್ಪನ ಮಿಕ್ಸ್ ಮಾಡಬೇಕು.
ಹ್ಞೂ
ಹಸುವಿನ ತುಪ್ಪ ಮಿಕ್ಸ್ ಮಾಡಿಬಿಟ್ಟು ನಾವು ಅದನ್ನು ಏನು ಮಾಡಬೇಕು ಅಂತಂದರೆ ಅದನ್ನು ದೇವ್ರ ಮನೇಲಿಟ್ಟು ಪೂಜೆ ಮಾಡಬೇಕು.
ಹ್ಞೂ
ಅದಕ್ಕೆ ಪಚ್ಚಕರ್ಪೂರ ಹಾಕಿ ನಾವು ಮತ್ತೆ ಚೆನ್ನಾಗಿ ತೇದಬೇಕು.
ಹ್ಞೂ
ಪಚ್ಚಕರ್ಪೂರ ಇವೆಲ್ಲ ಹಾಕಿ ನಾವು ಚೆನ್ನಾಗಿ ತೇದ್ಬಿಟ್ಟು ಅದನ್ನು ಒಂದು ಡಬ್ಬಿಲಿ ಶೇಖರಣೆ ಮಾಡಿ ಇಟ್ಕೊಂಡು ಅದನ್ನು ದೇವ್ರ ಮನೆಯಲ್ಲೇ ಇಡಬೇಕು. ಅದಕ್ಕೆ ಮೈಲ್ಗೆ ಅಂಟು ಮುಂಟು ಏನು ಸೋಕ್ಬಾರ್ದು, ತುಂಬ ಶುದ್ಧವಾಗಿ ಇಟ್ಕೋಬೇಕು.
ಹ್ಞೂ ಹ್ಞೂ
ಯಾವುದೇ ಹೆಣ್ಮಕ್ಳಾಗಿದ್ದರೂ ಆ ಪೀರಿಯಡ್ ಟೈಮಲ್ಲಿ ಅಂದರೆ ಮಂತ್ಲಿ ಟೈಮಲ್ಲಿ ಅದನ್ನು ಯೂಸ್ ಮಾಡಬಾರ್ದು.
ಹ್ಞೂ
ನಾರ್ಮಲಾಗಿ ಗಂಡು ಮಕ್ಕಳು ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು. ಬೆಳಗ್ಗೆ ಎದ್ದು ಕೈ ಕಾಲು ಮುಖ ತೊಳ್ಕೊಂಡು ಸ್ನಾನ ಮಾಡಿಕೊಂಡು ದೇವ್ರ ನಮಸ್ಕಾರ ಮಾಡಿ ಒಂದು ಲಕ್ಷ್ಮಿನ ನೆನೆಸ್ಕೊಂಡು ಅದನ್ನು ತಲೆ ಹಣೆಗೆ ತಿಲಕವಾಗಿ ಇಟ್ಕೊಂಡ್ರೇ ಸಾಕು, ಅವ್ರಿಗೆ ಎಲ್ಲ ಕಾರ್ಯಗಳು ಅಭಿವೃದ್ಧಿ ಕೆಲಸಗಳು ತುಂಬ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ತುಂಬ ತುಂಬ ಅಭಿವೃದ್ಧಿವಂತಾರೆ ಜನ.
ಹ್ಞೂ
ಇದನ್ನು ನಾವು ಕೂಡ ಯೂಸ್ ಮಾಡಿದ್ದೀವಿ, ನಮ್ಮ ಸ್ವತಃ ನಾವು ಪರೀಕ್ಷೆನೂ ಮಾಡಿದ್ದೀವಿ.
ಹ್ಞೂ
ನಾವು ವೀಕ್ಷಕರಿಗೆ ಒಂದು 4 ಜನಕ್ಕೆ ನಾವು ಒಂದು 4 ಮಾತು ಹೇಳ್ತೀವಿ ಅಂದರೆ ಅದನ್ನು ನಾವು ಫಸ್ಟು ಪ್ರಯೋಗ ಮಾಡಿರ್ತೀವಿ, ಅದನ್ನು ನಾವೇ ಒಂದು 6 ತಿಂಗಳು 3 ತಿಂಗಳು ಯೂಸ್ ಮಾಡಿರ್ತೀವಿ. ಅದರಿಂದ ನಮಗೆ ತುಂಬ ಅನುಕೂಲಗಳಾಗಿದೆ, ತುಂಬ ಸಕ್ಸಸ್ ಕಂಡಿದ್ದೀವಿ, ತುಂಬ ಪ್ರಯೋಜನಗಳು ಪಡೆದಿದ್ದೀವಿ.
ಹ್ಞೂ
ನಾವು ತುಂಬ ಜನಕ್ಕೆ ಸಜೆಸ್ಟ್ ಮಾಡಿರ್ತೀವಿ, ಅವರಿಂದನೂ ಇದು ತುಂಬ ರಿಸಲ್ಟ್ಗಳು ಬಂದಿದೆ, ತುಂಬ ಸಕ್ಸಸ್ ಕಂಡಿದ್ದಾರೆ.
ಹ್ಞೂ. ಸೊ ಇದು ಅಭಿವೃದ್ಧಿ ಆಗಬೇಕು ಅನ್ನೋರ್ಗೆ, ಇಲ್ಲಾಂದರೆ ಯಾವುದಾದ್ರೂ ಒಳ್ಳೆ ಕೆಲಸಕ್ಕೆ ಕೈ ಇಡೋರಿಗೆ
ಒಳ್ಳೆ ಕೆಲಸ ಕೈ ಇಡಬೇಕಾದ್ರೂ ಮತ್ತು ಮನೆ ಕಟ್ಟೋದಕ್ಕಾಗಲಿ, ಒಂದು ಕೆಲಸ ಕಾರ್ಯಗಳಿಗೆ ಹೋಗ್ಬೇಕಾದ್ರೆ, ಈಗೆಲ್ಲ ಒಂದು ಬಿಸ್ನೆಸ್ ಮಾಡೋಕೆ ಹೋಗ್ತಾ ಇದ್ದೀವಿ, ಅದು ಹಣ ತಿಲಕವಾಗಿ ಹಣಗಿಟ್ಕೊಂಡು ಹೋಗಬೇಕು. ಈ ಥರದ್ದು ತಿಲಕಗಳು ಇದೊಂದೇ ಫೇಮಸ್ ಅಲ್ಲ, ಈ ಥರದ್ದು ಇನ್ನೂ ತುಂಬ ಹಲವಾರು ಫೇಮಸ್ ಇದೆ. ತುಂಬ ಋಷಿ ಮುನಿಗಳು ಯೂಸ್ ಮಾಡ್ತಾ ಇರೋ ನಮಗೆ ಆ ಸೀಕ್ರೆಟ್ಗಳೆಲ್ಲ ಗೊತ್ತು ನಮಗೆ. ಈ ತುಂಬ ಹಳೆ ಕಾಲದಲ್ಲಿ ಋಷಿ ಮುನಿಗಳೆಲ್ಲ ಏನು ಮಾಡ್ತಾಯಿದ್ರೆ, ಒಂದು ಸಿಂಪಲ್ ಸರ್, ಕಸ್ತೂರಿ ತೊಗೊಬರ್ಬೇಕು.
ಹ್ಞೂ
ಕಸ್ತೂರಿ ನಾವು ಗಂಧದ ಅಂಗಡಿಯಲ್ಲಿ ಸಿಗುತ್ತೆ, ಇಲ್ಲ ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ. ಕಸ್ತೂರಿನ ತೊಗೊಬಂದು ಅದನ್ನು ನಾಟಿ ಹಸುವಿನ ಹಾಲಲ್ಲಿ ಬೆಳ್ಳಿ ಬಟ್ಲಲ್ಲಿಟ್ಟು ಅದನ್ನು ತೇದ್ಬಿಟ್ಟು ಚೆನ್ನಾಗಿ ತೇದಬೇಕು, ಬೆಳ್ಳಲ್ಲಿ ಹಾಕಿ. ನಾಟಿ ಹಸುವಿನ ಹಾಲು ಮತ್ತು ಬೆಳ್ಳಿ ಬಟ್ಲು, ಅದ್ರ ಜೊತೆಗೆ ಕಸ್ತೂರಿ ಹಾಕಿ ಚೆನ್ನಾಗಿ ತೇದ್ಬಿಟ್ಟು ದಿನ ಅದನ್ನು ಯಾರು ಹಣೆಗೆ ಹಚ್ಕೊಂಡು ಹೋಗ್ತಾರೋ ಅವರೇ ಸ್ವತಃ ಚೆಕ್ ಮಾಡಲಿ. 3ರಿಂದ 6 ತಿಂಗಳಲ್ಲಿ ಅವರೊಂದು ಉನ್ನತ ಸ್ಥಾನಕ್ಕೆ ಬರ್ತಾರೆ. ಅವ್ರಿಗೆ ಯಾವುದೇ ಅಡೆತಡೆಗಳಿದ್ರೂ ನಿವಾರಣೆ ಆಗುತ್ತೆ. ಅಭಿವೃದ್ಧಿ ಹಣಕಾಸಿನ ವಿಚಾರದಲ್ಲಿ ತುಂಬ ಹಿಂದೆ ಹಿಂದೆ ಉಳಿದಿದ್ದಾರೆ. ಹಣಕಾಸು ಅಭಿವೃದ್ಧಿಗಳಲ್ಲಿ ತುಂಬ ಕೆಲಸ ಕಾರ್ಯಗಳಾಗ್ತಾಯಿಲ್ಲ, ಏನೇ ಮಾಡಿದ್ರು ತೊಂದರೆಗಳು. ಇಂಥವರೆಲ್ಲ ಈ ಥರದ್ದನ್ನು ಮಾಡಿಕೊಂಡು ಅವರು ತುಂಬ ಅಭಿವೃದ್ಧಿ ಹೊಂದ್ಬೋದು, ತುಂಬ ಚೆನ್ನಾಗಿರ್ತಾರೆ ಸರ್ ಅದು.
ಸೂಪರ್. ಸೊ ವೀಕ್ಷಕರೇ, ಇದೊಂದು ಒಳ್ಳೆ ಕೆಲಸಕ್ಕೆ ಕೈಗೆ ಬೇಕಾದರೆ ಕೈ ಇಡೋಕ್ಕೂ ಮೊದಲು ಕೆಲವೊಂದು ಸಿದ್ಧತೆಗಳನ್ನ ಮಾಡ್ಕೊಳ್ಳೋ ಥರ ಒಂದು ವಿಚಾರ. ಅಭಿವೃದ್ಧಿ ಅನ್ನೋದು ಯಾವುದೋ ಒಂದು ಕೆಲಸದಲ್ಲಿ ನಾವು ಹೋಗೋ ಕೆಲಸ ಸಕ್ಸಸ್ ಆಗಬೇಕು ಅನ್ನೋ ವಿಚಾರಕ್ಕೋಸ್ಕರ ಈ ಒಂದು ರೆಮಿಡಿ ಹೇಳಿದ್ದಾರೆ. ಸೊ ಇದನ್ನು ಸಾಧ್ಯವಾದರೆ ಯಾರಾದರೂ ಅವಶ್ಯಕತೆ ಇದ್ದವ್ರು ಬಳಸ್ಕೋಬೋದು, ಇಲ್ಲಾಂದರೆ ramesh sharma ಅವ್ರಿಗೆ ಫೋನ್ ಮಾಡಿದ್ರೆ ಅವರು ಅವ್ರಿಗೆ ಗೊತ್ತಿರೋ ವಿಚಾರಗಳನ್ನ ಒಂದು ನಿಮಗೆ ತಿಳಿಸೋ ಪ್ರಯತ್ನ ಅವ್ರು ಮಾಡ್ತಾರೆ ಅಂತೇಳಿ ನಾವು ಹೇಳ್ತೀವಿ. ಸೊ ಇನ್ನೂ ಬೇರೆ ವಿಚಾರಗಳ ಅವ್ರ ಜೊತೆ ನೆಕ್ಸ್ಟ್ ಎಪಿಸೋಡಲ್ಲಿ ನಾವು ಮಾತಾಡ್ತೀವಿ. ಎಪಿಸೋಡುಗಳನ್ನ ನೋಡ್ತಾ ಹೋಗಿ, ಅವಶ್ಯಕತೆ ಇರೋರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ ವೀಕ್ಷಕರೇ. ನಮಸ್ಕಾರ.
ನಮಸ್ತೆ ವೀಕ್ಷಕರೇ.